ಇನ್ನು ವೈಕುಂಠ ಏಕಾದಶಿಗಾಗಿ ಏಳು ಬೆಟ್ಟಗಳನ್ನು ಅಲಂಕರಿಸಲಾಗ್ತಾ ಇದೆ. ಡಿಸೆಂಬರ್ ಮೂವತ್ತರಿಂದ ಜನವರಿ ಎಂಟರವರೆಗೆ ನಡೆಯಲಿರುವಂತಹ ವೈಕುಂಠ ದ್ವಾರ ದರ್ಶನಗಳಿಗಾಗಿ ಟಿಟಿಡಿ ವ್ಯಾಪಕವಾಗಿ ವ್ಯವಸ್ಥೆ ಮಾಡಿಕೊಂಡಿದೆ. ವೈಕುಂಠ ಏಕಾದಶಿ, ವೈಕುಂಠ ದ್ವಾದಶಿ ಮತ್ತು ಹೊಸ ವರ್ಷದ ಸಂದರ್ಭದಲ್ಲಿ ಡಿಸೆಂಬರ್ ಮೂವತ್ತು, ಮೂವತ್ತೊಂದು ಮತ್ತು ಜನವರಿ ಒಂದರಂದು ಎಲೆಕ್ಟ್ರಾನಿಕ್ ಡಿಪ್ ಮೂಲಕವಾಗಿ ಸರ್ವ ದರ್ಶನ ಟೋಕನ್ಗಳನ್ನು ಆನ್ಲೈನ್ನಲ್ಲಿ ಹಂಚಿಕೆ ಮಾಡಲಾಗುತ್ತೆ. ನವೆಂಬರ್ ಇಪ್ಪತ್ತೇಳರಿಂದ ಡಿಸೆಂಬರ್ ಒಂದರವರೆಗೆ ಎಲೆಕ್ಟ್ರಾನಿಕ್ ಡಿಪ್ಗೆ ನೋಂದಾವಣಿ ಮಾಡಿಕೊಳ್ಳೋದಕ್ಕೆ ಅವಕಾಶ ನೀಡಲಾಗಿದೆ. ಡಿಸೆಂಬರ್ ಮೂವತ್ತು, ಮೂವತ್ತೊಂದು ಮತ್ತು ಜನವರಿ ಒಂದರಂದು ವೈಕುಂಠ ದ್ವಾರ ದರ್ಶನದ ಮೊದಲ ಮೂರು ದಿನಗಳಲ್ಲಿ ಎಸ್ಇಡಿ ಶ್ರೀವಾಣಿ ದರ್ಶನಗಳು ಮತ್ತು ಇತರ ವಿಶೇಷ ದರ್ಶನಗಳನ್ನು ಟಿಟಿಡಿ ರದ್ದುಗೊಳಿಸಿದೆ. ಈ ಹತ್ತು ದಿನಗಳವರೆಗೆ ತಿರುಮಲ ಹಾಗೂ ತಿರುಪತಿ ವಿಮಾನ ನಿಲ್ದಾಣದಲ್ಲಿ ಆಫ್ಲೈನ್ನಲ್ಲಿ ಶ್ರೀವಾಣಿ ದರ್ಶನದ ಟಿಕೆಟ್ಗಳನ್ನು ನೀಡೋದನ್ನು ನಿಲ್ಲಿಸಲಾಗಿದೆ. ಜನವರಿ ಆರು, ಏಳು ಮತ್ತು ಎಂಟರಂದು ಸ್ಥಳೀಯರ ಕೋಟಾದ ಅಡಿಯಲ್ಲಿ ಸ್ಥಳೀಯರಿಗೆ ದರ್ಶನ ನೀಡಲಾಗುತ್ತೆ. ವಿಶೇಷ ಅರ್ಜಿ ಮೂಲಕವಾಗಿ ದರ್ಶನ ಟೋಕನ್ಗಳನ್ನು ನೀಡಲಾಗುತ್ತೆ. ಇನ್ನು ದಿನಕ್ಕೆ ಐದು ಸಾವಿರ ಟೋಕನ್ಗಳನ್ನು ಸ್ಥಳೀಯರಿಗೆ ಹಂಚಿಕೆ ಮಾಡಲಾಗುತ್ತೆ. ಇದರಲ್ಲಿ ತಿರುಪತಿ, ಚಂದ್ರಗಿರಿ ಮತ್ತು ರೇಣಿಗುಂಟ ಸ್ಥಳೀಯರಿಗೆ ದಿನಕ್ಕೆ ನಾಲ್ಕು ಸಾವಿರದ ಐದುನೂರು ಟೋಕನ್ಗಳನ್ನು ಹಂಚಿಕೆ ಮಾಡಲಾಗಿದ್ದು, ತಿರುಮಲ ಸ್ಥಳೀಯರಿಗೆ ದಿನಕ್ಕೆ ಐದು ನೂರು ಟೋಕನ್ಗಳನ್ನು ಹಂಚಿಕೆ ಮಾಡಲಾಗಿದೆ. ಈ ಟೋಕನ್ಗಳು ಡಿಸೆಂಬರ್ ಹತ್ತರಂದು ಆನ್ಲೈನ್ನಲ್ಲಿ ಲಭ್ಯವಿರುತ್ತೆ.